Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಆರೋಗ್ಯ ಸರಿ ಇಲ್ದಿರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು ಲಾವಂಚ ಗಿಡ ರೀಪಾಟ್ ಮಾಡ್ತಾಯಿದ್ದೀನಿ, ಏಕೆಂದರೆ ಅದ್ರ ಬೇರು ಬೇಕಿತ್ತು ನನಗೆ. ಆ ಬೇರೆ ನನಗೆ ಮೆಡಿಷನ್ ಪ್ಲ್ಯಾಂಟ್ ಇರೋದ್ರಿಂದ ಬೇಕಾಗಿತ್ತು, ಅದಕ್ಕೋಸ್ಕರ. ಆ ನೋಡಿ ಬೇರಷ್ಟು ತುಂಬ ಇತ್ತು, ತುಂಬ ಬೆಳೆದಿತ್ತು. ನಾನು ಕಟ್ ಮಾಡಿಬಿಟ್ಟು ಮತ್ತೆ ಅದನ್ನು ನೆಡ್ತಿದ್ದೀನಿ ಬರುತ್ತೆ ಅಂತ. ಇದು ಲಾವಂಚ ಗಿಡ ಅಂದರೆ ಏನೇನಕ್ಕೆ ತುಂಬ ನೋಡಿ ಎಷ್ಟೊಂದು ಬೇರಿದೆ. ಇದೆಲ್ಲ ತೊಳೆದು ನಾನು ಯೂಸ್ ಮಾಡ್ಕೊತೀನಿ. ಇದರಿಂದ ಬೇರೆ ಒಂದು ಸ್ವಲ್ಪ ಚೆನ್ನಾಗಿ ಹೆಚ್ಬಿಟ್ಟು ನೀರೊಳಗೆ ಹಾಕಿ ಕುದಿಸ್ಬಿಟ್ಟು ಅದನ್ನ ಕುಡಿದ್ರೆ ಆರೋಗ್ಯಕ್ಕೆ ತಂಪು, ತುಂಬ ಒಳ್ಳೆಯದಿದು ತಂಪು. ಮತ್ತು ಕೂದಲಿಗೂ ತುಂಬ ಒಳ್ಳೆಯದು. ಆಯಿಲ್ ಒಳಗಡೆ ಹಾಕಿ ಇದನ್ನು ಕಾಯಿಸ್ಬಿಟ್ಟು ಸೋಸ್ಕೊಂಡು ಎಣ್ಣೆ ತಲೆಗೆ ಹಚ್ಚಿದ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಬೆಳೆಯುತ್ತೆ ಸೊಂಪಾಗಿ. ನೋಡಿ, ನಾನು ಇದನ್ನ ರೀಪಾಟ್ ಮಾಡ್ತಿದ್ದೀನಿ. ನಾನು ನಾಟಿ ಕಸ ಎಲ್ಲ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿ ಮಣ್ಣಿಗೆ ನೆಡ್ತಿದ್ದೀನಿ. ಲಾವಂಚ ಗಿಡ ತುಂಬ, ಅದ್ರ ಬೇರು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಮ್ಮದು ಒಳಗಡೆ ಬಾಡಿ ಒಳಗಡೆನೂ ತುಂಬ ಉಪಯೋಗಕಾರಿ, ಮತ್ತು ಹೊರಗಡೆ ಬಾಡಿಗೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕೂದಲಿಗೆ ಮತ್ತು ನಮ್ಮ ದೇಹಕ್ಕೆ ತಂಪು ಕೂಡ. ಕೂದಲಿಗೆ ಎಣ್ಣೆಗೆ ಹಾಕಿ ತಲೆಗೆ ಹಚ್ಚಿದ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ತಂಪು, ಅದು ನಮ್ಮ ತಲೆನ ತಂಪಾಗಿಡುತ್ತೆ. ರೀಪಾಟ್ ಮಾಡಿದ ಮೇಲೆ ಲಾವಂಚ ಗಿಡನ ಅದು ಬೆಳೆದ ನಂತರ ತೋರಿಸ್ತಿರೋದು ನೋಡಿ. ಚಿಗುರು ಹೆಂಗೆ ಬರ್ತಿದೆ, ಹೊಸ್ದಾಗಿ ಚಿಗುರು ಬಂದು ಗ್ರೋತ್ ಆಗಿರೋದು ಚೆನ್ನಾಗಿ ಬೆಳೀತಿದೆ ಈಗ. ನಾನು ಹಾಗೇ ಬೇರನ್ನ ತಕ್ಕೊಬಿಡ್ತೀನಿ, ನೆಕ್ಸ್ಟ್ ತಿರ್ಗಾ ಮತ್ತೆ ರೀಪಾಟ್ ಮಾಡ್ತೀನಿ ಗೊಬ್ಬರ ಎಲ್ಲ ಹಾಕ್ಬಿಟ್ಟು. ನೋಡಿ, ನಾನು ತೊಳೆದು ಇಟ್ಟಿದ್ದೀನಿ ಇದನ್ನು ಲಾವಂಚ ಗಿಡನ ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಅದನ್ನು ತೊಳೆದ್ಬಿಟ್ಟು ತೆಗಿಬೇಕು. ಅಂದರೆ ಮಣ್ಣಲ್ಲಿರುತ್ತಲ್ವ, ಫಂಗಸ್ ಏನಾರು ಇರುತ್ತೆ ಅಂತ. ಅದನ್ನು ನಾನು ಒಂದು ಸ್ವಲ್ಪ ಇದನ್ನ ಕಷಾಯ ಮಾಡ್ಕೊಂಡು ಕುಡಿದೆ, ಬೇರನ್ನ ನೀರಿಗೆ ಹಾಕ್ಬಿಟ್ಟು. ನಂತರ ಇದನ್ನು ನಾನು ಕೂದಲಿಗೆ ಎಣ್ಣೆ ಆಯಿಲ್ಗೆ ಹಾಕೋಕ್ಕೆ ಅಂತ ಮಡಿಕೊಂಡಿದ್ದೀನಿ. ಇಷ್ಟನ್ನ ಇನ್ನೂ ಹಸಿ ಇದೆ ಒಟ್ಟಿನಲ್ಲಿ, ಅದು ಒಣಗಿಸ್ಬೇಕು, ಇಲ್ಲಾಂದರೆ ಹಸಿದನ್ನೇ ಹಾಕಿದ್ರೂ ಏನೂ ಆಗಲ್ಲ. ಆಯಿಲ್ ಒಳಗಡೆ ಕಾಯಿಸ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದು ಮತ್ತೆ ತೋರಿಸ್ತಿದ್ದೀನಿ. ಇದು ನೋಡಿ ಚೆನ್ನಾಗಿ ಗ್ರೋತ್ ಆದಮೇಲೆ ಇದು ಸೇವಂತಿಗೆ ಗಿಡ, ನಾನು ನರ್ಸರಿಯಿಂದ ತಂದಿದ್ದ ಗಿಡ, ತುಂಬ ಹೂ ಬಿಡ್ತು. ನಂತರ ಮತ್ತೆ ಇದು ರೀಪಾಟ್ ಮಾಡೋಣ ಅಂದ್ಬಿಟ್ಟು ಆದಮೇಲೆ ನೋಡಿ ಇದು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಮಲ್ಲಿಗೆ ಗಿಡ, ಇದು ಬಿಟ್ಟ ನಂತರ ಖಾಲಿ ಆದಮೇಲೆ ಹೂವು ಅದನ್ನೆಲ್ಲ ನೀಟಾಗಿ ತುದಿಲೆಲ್ಲ ಕಟ್ ಮಾಡಿಬಿಟ್ಟು ಗೊಬ್ಬರ ಹಾಕಿದೆ. ನೋಡಿ, ಇದು ತಾವ್ರೆ, ಬೆಟ್ಟಾವ್ರೆ, ಬ್ರಾಂಚಸ್ ಎಲ್ಲ ಕಟ್ ಮಾಡಿದ್ದೆ, ಅಲ್ಲೆಲ್ಲ ಕಟ್ ಮಾಡಿದ್ದೆ. ಅದು ಮತ್ತೆ ಚೆನ್ನಾಗಿ ಗ್ರೋತ್ ಆಗಿದೆ.
ನೋಡಿ, ಈಗ ನೋಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಇದು ಒಬ್ಬರು ಆಂಟಿ ಕೊಟ್ಟಿದ್ರು, ಅದು ಯಾವ ಕಲರು ಅಂತ ಗೊತ್ತಿಲ್ಲ ನನಗೂ. ಅದು ಹಾಕಿದೆ, ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ. ಅದು ಬ್ರಾಂಚ್ ಎಲ್ಲ ಕಟ್ ಮಾಡಿದೆ, ಮತ್ತೆ ಚಿಗುರು ಬಂದಿದೆ, ಚೆನ್ನಾಗಿ ಗ್ರೋತ್ ಆಗಿದೆ. ಇದು ಹೂವು ಖಾಲಿ ಆದಮೇಲೆ ಹೂವು ಬಿಟ್ಮೇಲೆ ತೋರಿಸ್ತೀನಿ. ನಂತರ ಇದು ಖಾಲಿ ಆದಮೇಲೆ ಗೆಡ್ಡೆಗಳು ತುಂಬ ಆಗುತ್ತೆ, ಅದು ತುಂಬ ಗಿಡಗಳನ್ನ ಮಾಡ್ಕೋಬೋದು. ಇದು ಯೆಲ್ಲೋ ಕಲರ್ ದಾಸವಾಳ ಗಿಡ ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಅದನ್ನ ಕಡ್ಡಿ ನೆಟ್ಟಿದ್ದು. ಇದು ಸೇವಂತಿಗೆ ನೋಡಿ, ಎಷ್ಟು ಎತ್ತರ ಬೆಳೆದಿದೆ ಗೊತ್ತಾ. ಅದು ಚೀಲದಲ್ಲಿ ಹಾಕಿದ್ದೀನಿ ನಾನು, ತುಂಬ ಎತ್ತರ ಬೆಳೆದಿದೆ, ನನಗೇನೆ ತುಂಬ ಆಶ್ಚರ್ಯ ಆಗುತ್ತೆ ನೋಡಿ ಎಷ್ಟು ಎತ್ತರ ಇದೆ ಅಂತ. ಚೆನ್ನಾಗಿ ಹೂವು ಆಗಿದೆ. ಈಗೆಲ್ಲ ಮಗು. ಇದು ಫ್ಯಾಷನ್ ಫ್ರೂಟು, ಇದ್ರದ್ದು ಒಂದು ಜ್ಯೂಸ್ ಮಾಡಿ ತೋರಿಸ್ತೀನಿ ಇನ್ನೊಂದು ವಿಡಿಯೋ ಮಾಡಿ. ತುಂಬ ಹೂವು ಇದು ಹಣ್ಣೆಲ್ಲ ಬಿಡ್ತು. ಇದು ಅರ್ಧ ಕಟ್ ಮಾಡಿಬಿಟ್ಟು ಅದರೊಳಗಡೆ ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಅದು ಚಿಕ್ಕದ್ರಲ್ಲಿ ನಾವು ಮಾಡ್ತಿದ್ವಿ ಆ ಥರ. ನೋಡಿ, ಇದು ಚೆಂಡು ಹೂವಿಂದು ಗಿಡಗಳು ಹಾಕಿದೆ ಬೀಜನ, ಅದು ಹುಟ್ಟಿದೆ. ಇದು ಸೇವಂತಿಗೆ ನೋಡಿ ಎಷ್ಟೊಂದು ಹೂವಾಗಿದೆ ಅಂದರೆ ನೋಡೋಕ್ಕೆ ಒಂದು ಖುಷಿ, ತುಂಬ ಹೂ ಬಿಟ್ಟಿದೆ. ನನಗಂತೂ ತುಂಬ ಫೋಟೋಗಷ್ಟು ಆಗೋಷ್ಟು ಮಿಕ್ಕೋಷ್ಟು ಹೂವು ಇದು ಬಿಟ್ಟಿದೆ ಹೂವು. ವಾರ ವಾರನೂ ನಾನು 2 ಸಲ ಕಟ್ ಮಾಡ್ತೀನಿ ಹೂವನ್ನ. ಇದನ್ನು ತುಂಬ ಬಿಟ್ಟಿದೆ ಮಾತ್ರ, ಎತ್ತರ ತುಂಬ ಎತ್ತರ ಇದೆ, ಹೈಟ್ ಅಂತೂ ತುಂಬ ಎಷ್ಟು ಉದ್ದ ಇದೆ ನೋಡಿ, ಎಷ್ಟು ಉದ್ದ ಇದೆ ಬೆಳ್ಕಡಿದೆ. ಆ ಹೂವು ನೋಡೋಕ್ಕೆ ಒಂದು ತುಂಬ ಖುಷಿಯಾಗುತ್ತೆ. ಇದೇ ಒಂಥರ ಡಿಸೈನ್ ಸೇವಂತಿಗೆ, ಫುಲ್ಲು ಒಳಗಡೆ ಎಲ್ಲ ಫುಲ್ ಬರುತ್ತೆ ಹೂವು. ಇದು ಒಂಥರ ಸೂರ್ಯಕಾಂತಿ ಹೂವು ಥರ ಆಗಿದೆ ಇದು. ಈ ಥರ ಒಂದು 3 ಗಿಡಗಳನ್ನ ಇಟ್ಕೊಂಡ್ರೆ ನಮ್ದು ಇಂಥ ಹಬ್ಬದ ಟೈಮಲ್ಲಿ ಸೀಸನ್ ನೋಡಿ ನಾವು ಗಿಡ ಹಾಕಿದ್ರೆ ಫೋಟೋಗೆ ತುಂಬ ಹೂವಾಗುತ್ತೆ, ಪೂಜೆಗೆಲ್ಲ ಆಗುತ್ತೆ. ನೋಡಿ ಏನು ಚೆನ್ನಾಗಿದೆ ಹೂವು. ನಾನು ಈ ಹೂವನ್ನ ಕಟ್ಟಿದೆ ನೋಡಿ, ಎಷ್ಟು ಉದ್ದ ಇದೆ, ಇಷ್ಟು ಹೂವು ಆಗಿತ್ತು. ಫೋಟೋಕ್ಕಾಗುತ್ತೆ ಇದು ಹೂವು.
ಕನಕಾಂಬ್ರ ಹೂವು ಕಡಿಮೆ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಮನೆ ಮುಂದೆನೇ ಹಾಕಿದ್ದು ನೋಡಿ ಎಷ್ಟು ಸೈಜ್ ಇದೆ ಅಂತ. ಇದು ಕಬ್ಬು ಎರಡು ಎರಡು ಆಗಿತ್ತು, ಎರಡು ಗಿಡ. ಅದರಲ್ಲಿ ಎರಡು ಗಿಡನೂ ತೆಗೆದ್ವಿ. ಇಷ್ಟಾಗಿದೆ, ತುಂಬ ಸ್ವೀಟ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು ಅದನ್ನ ಕಬ್ಬನ್ನ ತಿನ್ನೋಕ್ಕೆ. ಇದು ತೋಟದ ಹತ್ರ, ಇದಕ್ಕೆ ಏನಂತಾರೆ ಗೊತ್ತಾಗ್ತಿಲ್ಲಲ್ಲ, ರಾಮಫಲ ಅನಿಸುತ್ತೆ ನೋಡಿ. ಇಷ್ಟು ದಪ್ಪ ಆಗಿದೆ. ಮತ್ತು ತಿರ್ಗಾ ಮತ್ತೆ ಹೂ ಸ್ಟಾರ್ಟ್ ಆಗಿದೆ ಗಿಡದಲ್ಲಿ. ನೋಡಿ ಸಪೋಟ ಗಿಡದಲ್ಲಿ ಎಷ್ಟೊಂದು ಸಪೋಟಗಳಾಗಿದೆ ಅಂತ, ಸಖತ್ತಾಗಿ ಬಿಟ್ಟಿದೆ. ವರ್ಷ ವರ್ಷನೂ ಹಿಂಗೆ ಬಿಡುತ್ತೆ, ಚೆನ್ನಾಗಿ ಬಿಡುತ್ತೆ ಇದು ಸಪೋಟ. ಮಾತಾಡಬಾರ್ದು, ಸುಮ್ಮನೆ ಇರು. ಇದು ಬಾಳೆಹಣ್ಣು. ಮತ್ತು ನೋಡಿ ಇದು ಈರುಳ್ಳಿಕಾಯಿ. ಮೂರು ಇದು ಇಂಥದ್ರಲ್ಲಿ ಮೂರು ಬುಟ್ಟಿ ಬಿಟ್ಟಿತ್ತು. ಈ ಥರ ಆಗಿದೆ, ಒಟ್ಟಲ್ಲಿ ರೋಗ ಆಗಿದೆ. ಒಂದಿಷ್ಟು ಮೆಡಿಷನ್ ಪ್ಲ್ಯಾಂಟ್ಗಳು, ಒಂದಷ್ಟು ಹೂವಿನ ಗಿಡಗಳು, ತರಕಾರಿ ಗಿಡಗಳು, ಈ ಥರ ಗಿಡಗಳನ್ನ ನೆಟ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಗಾರ್ಡನ್ನು ಚೆನ್ನಾಗಿ ಕಾಣಿಸುತ್ತೆ ಮತ್ತು ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಕೆಲವೊಂದು ಮಾರ್ಕೆಟಿಂದ ತರೋ ಅವಶ್ಯಕತೆ ಇರೋದಿಲ್ಲ. ಪೂಜೆಗಾಗುತ್ತೆ ಹೂಗಳು, ತರಕಾರಿ ಮನೆ ಊಟಕ್ಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಫುಲ್ ವಾಚ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ. Thank you so much. ಮತ್ತೆ ಒಂದೊಳ್ಳೆ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.